ಸರ್ ನಮಸ್ಕಾರ. ಈಗ ಇವತ್ತು ವೀರಪ್ಪ ಸಾಹೇಬರು, ಉಪಲೋಕಾಯುಕ್ತ ಸಾಹೇಬರು ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಕ್ವಾರಿಗಳು ಮತ್ತು ಕ್ರಷರ್ಗಳು ವೀಕ್ಷಣೆ ಮಾಡಿದರು. ನಮ್ಮ ಕ್ವಾರಿಗಳು ನಿಯಮ ಏನು ನಮಗೆ ಕೊಟ್ಟಿದ್ದಾರೆ, ಮೈನ್ಸ್ ಆ್ಯಂಡ್ ಜಿಯಾಲಜಿಯಿಂದ ಏನು ಷರತ್ತುಗಳು ಕೊಟ್ಟಿರೋ ಷರತ್ತುಬದ್ಧವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಒಂದು ಸಾಹೇಬರು ಏನು ಹೇಳಿದರು, ಫೆನ್ಸಿಂಗು ಕೆಲವು ಕ್ವಾರಿಗಳಲ್ಲಿ ಕಿತ್ತೋಗಿತ್ತು. ಫೆನ್ಸಿಂಗ್ದು ಹೆಂಗೆ ಅಂದರೆ ತಮ್ಗೆ ಹೇಳ್ಬಿಡ್ತೀನಿ. ಫೆನ್ಸಿಂಗು ಒಂದು ತಿಂಗ್ಳಿಗೆ ಒಂದು ಸಾರಿ ಕಿತ್ತೋಗ್ತದೆ. ಬ್ಲಾಸ್ಟ್ ಮಾಡಿದಾಗ ಸಣ್ಣ ಪಣ್ಣ ಕಲ್ಲು ಬಂದು ಬಿದ್ದು ಕಿತ್ತೋಗ್ತದೆ. ನಾವು ಆವಾಗ ಮತ್ತೆ ಹಾಕ್ಕೊತಾ ಇರಬೇಕು. ಕೆಲವು ಕ್ವಾರಿಗಳಲ್ಲಿ ಒಂದೊಂದು ಕಡೆ ಕಿತ್ತೋಗಿತ್ತು, ಅದು ಹಾಕ್ಕೊಳ್ಳೋದಕ್ಕೆ ಅಧಿಕಾರಿಗಳು ಇನ್ಸ್ಟ್ರಕ್ಷನ್ ಕೊಟ್ಟವ್ರೆ. ಏನು ಒಂದು ಕ್ವಾರಿಗೆ 4 ಕಡೆನೋ 5 ಕಡೆನೋ ಫಿಲ್ಲರ್ ಬರುತ್ತೆ, ಬಾಂಧುಗಳು, ಆ ಬಾಂಧುಗಳೆಲ್ಲನೂ ಇಟ್ಕೊಂಡಿದ್ದೀವಿ. ಇದು ಅದ್ರ ಪ್ರಕಾರ ಫೆನ್ಸಿಂಗು ಕೆಲವು ಕ್ವಾರಿಗಳಲ್ಲಿ ಇರಲಿಲ್ಲ, ಅವರು ಹೇಳ್ಬಿಟ್ಟು ಹೋಗಿದ್ದಾರೆ ಫೆನ್ಸಿಂಗ್ನ ಯಾವ ಕ್ವಾರಿಯಲ್ಲಿ ಇಲ್ಲೋ ಅದಕ್ಕೆ ಹಾಕ್ಸೋರು ಕೆಲಸ ಮಾಡಬಾರ್ದು ಅಂತ ಮೈನ್ಸ್ ಆ್ಯಂಡ್ ಜಿಯಾಲಜಿಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಆ ಪ್ರಕಾರ ನಾನು ಜವಾಬ್ದಾರಿ ತಗೊಂಡು ಎಲ್ಲ ಕ್ವಾರಿಗಳು ವಿಸಿಟ್ ಮಾಡಿ ಯಾರು ಫೆನ್ಸಿಂಗು ಕಿತ್ತೋಗಿದೆ, ಏನು ಆಗದೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಇರೋ ಯಾವ ಇಲ್ಲ ಎಲ್ಲ ಹಾಕಿದ್ದಾರೆ, ಕಿತ್ತೋಗಿರ್ತವೆ. ಕಿತ್ತೋಗಿರೋವನ್ನ ನಾನು ಹಾಕ್ಸಿ ಫೋಟೋಸ್ ತೆಗೆಸಿ ಆಫೀಸ್ ಸಬ್ಮಿಟ್ ಮಾಡ್ತೀವಿ ಸರ್.
ಆಳ ಎಷ್ಟು ತೆಗಿಬೇಕು ಅಂತ ಏನೋ
ಸರ್, ಆಳ 6 ಮೀಟ್ರು ನಮ್ಮ ಡಿಸ್ಟಿಕ್ ಆಫೀಸಿಗೆ ಪರ್ಮಿಷನ್ ಇದೆ. DGMS ಅಂತ ನಾವು ತಗೊತೀವಿ. ಬೆಂಗಳೂರಲ್ಲಿ ಇಡೀ 4-5 ಸ್ಟೇಟ್ಗೆ ಬೆಂಗಳೂರಲ್ಲಿ ಹೆಡ್ ಆಫೀಸ್ ಇದೆ DGMS ಅಂತ. ಅಲ್ಲಿ ನಾವು ಪರ್ಮಿಷನ್ ತಗೊತೀವಿ. ಅಲ್ಲಿ ಪರ್ಮಿಷನ್ ಹೆಂಗೆ ಅಂದರೆ ಸರ್, ಉದಾಹರಣೆಗೆ 10 ಎಕರೆ ಕ್ವಾರಿ ಇರುತ್ತೆ, 8-8 ಮೀಟ್ರ್ ಒಂದೊಂದು ಬೆಂಚು, 8-8 ಮೀಟ್ರ್ ಒಂದೊಂದು ಬೆಂಚು, ಅದಕ್ಕೇನು ಲಿಮಿಟ್ ಇಲ್ಲ ಸರ್. ಒಂದು 8 ಮೀಟ್ರ್ ಒಂದು ಬೆಂಚ್ ಮಾಡ್ಕೊಳ್ಳೋದು, ಮತ್ತು ಏನು ಅದನ್ನು ಖಾಲಿ ಬಿಟ್ಟು 8 ಮೀಟ್ರ್ ಒಂದು ಬೆಂಚ್ ಮಾಡ್ಕೊಳ್ಳೋದು, 8-8 ಮೀಟ್ರ್ ನಾವು ಮಾಡಿಕೊಂಡು ನಮ್ಗೆ ಎಲ್ಲಿವರೆಗೂ ಮಾಡ್ಕೊಳ್ಳೋಕೆ ಲಾರಿ ಎಲ್ಲಿ ಸುತ್ತ ಇರುತ್ತೋ ಅಲ್ಲಿವರೆಗೂ ಹೋಗ್ಬೋದು. ಇಷ್ಟೇ ಮೀಟ್ರ್ ಮಾಡಿ ಅಂತ DGMS ಕೊಡಲ್ಲ. ಬಟ್ 8 ಮೀಟ್ರಿಗೆ ಒಂದೊಂದು ಬೆಂಚು ಅವ್ರು ಮಾಡಬೇಕು. ಆ 8 ಮೀಟ್ರ್ ಬೆಂಚ್ ಮಾಡ್ಕೊಂಡು ಬೆಂಚ್ ಮಾಡ್ಕೊಂಡು ನಾವು ಲಾಸ್ಟ್ಗೆ ಹೋಗೋಷ್ಟೊತ್ತಿಗೆ ಹಿಂಗೆ ಬಂದ್ಬಿಡುತ್ತೆ. ಮೇಲೆ ಅಗಲ ಇರುತ್ತೆ, ಕೆಳಗಡೆ ಹೋಗೋಷ್ಟು ಹಿಂಗೆ ಬಂದ್ಬಿಡುತ್ತೆ, ಲಾರಿ ಓಡಾಡಲ್ಲ, ಅವಾಗ ನಿಲ್ಲಿಸ್ಬಿಡ್ತೀವಿ ಸರ್. ಅಲ್ಲಿ ಕ್ಲೋಸ್ ಮಾಡಬೇಕು ಅಂತ ನಮ್ಮ ಗೈಡ್ಲೈನ್ಸಲ್ಲಿ ಇಲ್ಲ ಸರ್. ಏನಿದೆ ಅಂದರೆ ನಾವು ಗಣಿಗಾರಿಕೆ ಮಾಡಿ 8-8 ಮೀಟ್ರ್ ಬೆಂಚ್ ಮಾಡ್ಕೊಂಬಂದು ಲಾಸ್ಟಲ್ಲಿ ಹಿಂಗೆ ಬಂದ್ಬಿಡುತ್ತಲ್ಲ, ಆವಾಗ ಸುತ್ತಲೂ ಫೆನ್ಸಿಂಗ್ ಹಾಕ್ಬಿಟ್ಟು ಯಾರೂ ಜನ ಸಾರ್ವಜನಿಕರು ಯಾರೂ ಹೋಗ್ದಂಗೆ ಫೆನ್ಸಿಂಗ್ ಹಾಕಿ ಬಿಟ್ಬಿಡ್ಬೇಕು ಅಂತ ನಮ್ಮ ಗೈಡ್ಲೈನ್ಸಲ್ಲಿ ಕೊಟ್ಟಿದ್ದಾರೆ ಸರ್.
ಕೆರೆಗಳಲ್ಲಿ ರಸ್ತೆ ಮಾಡಿದ್ದಾರೆ.
ಸರ್, ಕೆರೆಯಲ್ಲಿ ಎಲ್ಲೂ ರಸ್ತೆ ಮಾಡಲಿಲ್ಲ. ಅಲ್ಲಿ ಮಾಕಾರಳ್ಳಿಯಲ್ಲಿ ಒಂದು ಕಡೆ ಅದು ನೀರು ಎಲ್ಲಿಗೆ ನಿಲ್ತದೋ ಅಲ್ಲಿ ಒಂದು ರಸ್ತೆ ಮಾಡ್ಕೊಂಡು ಚಿಕ್ಕದಾಗಿ. ಆಮೇಲೆ ನಕಾಸೆಯಲ್ಲಿ ಇವತ್ತು ನೋಡಿ ಈ ದಾರಿ ಇದರಲ್ಲೇ ಇದೆ ಅಂದರು. ಸಾಹೇಬ್ರು ಏನು ಹೇಳಿದರು, ಒಂದು ಅಂಚಲ್ಲಿ ಮಾಡ್ಕೊಳ್ರಿ, ಲಾಸ್ಟಲ್ಲಿ ಸೆಂಟ್ರ್ ಕೆರೆಯಲ್ಲಿ ತೆರವುಗೊಳಿಸಿ ಅಂಚಲ್ಲಿ ಮಾಡ್ಕೊಳ್ರಿ ಅಂತ ತಹಸೀಲ್ದಾರ್ ಅವ್ರಿಗೆ ಹೇಳ್ಬಿಟ್ಟು ಹೋದರು. ಅದನ್ನು ತೆಗೆಸಿ ಒಂದು ಲಾಸ್ಟಿಗೆ ಮಾಡಿಸ್ತೀನಿ ಸರ್. ಆಮೇಲೆ ಇಲ್ಲಿ ಬಂದು ನೋಡಿದರು, ಇದು ಇಲ್ಲಿ ಡೈರಿ ಮತ್ತು ಸ್ಕೂಲು ಅಂಗನವಾಡಿ ಒಂದೇ ಕಡೆ ಇದೆ ಸರ್. ಇಲ್ಲಿ ಸುಮಾರು ವರ್ಷಗಳಿಂದ ಇಲ್ಲಿ ಗ್ರಾಮಸ್ಥರು ಇಲ್ಲಿ ಮನವಿ ಮಾಡ್ತಾಯಿದ್ರು, ಇದನ್ನು ಎಲ್ಲಾದರೂ ಪರ್ಯಾಯವಾಗಿ ಮಾಡ್ಕೊಳ್ರಿ ಅಂತ. ಇವಾಗ ಇನ್ನೂ 15 ದಿವಸ ಆಗಿದೆ. ಅಲ್ಲಿ ಗೋಮಳ ಪ್ಲಸ್ ಕೆರೆ ಅಂಚೆಲ್ಲಿ ಲಾಸ್ಟಲ್ಲಿ ಮಾಡ್ಕೊಂಡಿದ್ದಾರೆ ಸರ್. ಲಾಸ್ಟಲ್ಲಿ ಮಾಡಿಕೊಂಡು ಜನಕ್ಕೆ, ಊರು ಜನಕ್ಕೆ ಏನೂ ತೊಂದರೆ ಇಲ್ದಿರ ಡೈರಿ ಮತ್ತು ಅಂಗನವಾಡಿ ಮತ್ತು ಸ್ಕೂಲು ಅಲ್ಲಿರೋ ಮನೆಗಳಿಗೆ ಡಸ್ಟ್ ಬರ್ದಿರ ಒಂದು ಅಂಚಲ್ಲಿ ಮಾಡ್ಕೊಂಡಿದ್ದಾರೆ ಸರ್. ಸಾಹೇಬರು ಅದೇ ಹೇಳಿದರು, ಕೆರೆ ಒಂದು ಅಂಚಲ್ಲಿ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ, ಸೆಂಟ್ರ್ ಕೆರೆಯಲ್ಲಿ ಮಾಡಬಾರ್ದು ಅಂತ ಹೇಳಿದ್ದಾರೆ ಸರ್. ಸರ್, ಆದಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗದಿರಂಗೆ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ ಸರ್. ಮತ್ತು ಗೈಡ್ಲೈನ್ಸ್ ಪ್ರಕಾರ ಏನು ನಮಗೆ ನಿಬಂಧನೆಗಳಿದೆಯೋ ಆ ನಿಬಂಧನೆಗಳನ್ನ ಯಾವುದೂ ಉಲ್ಲಂಘನೆ ಮಾಡಿಲ್ಲ ಸರ್. ಎಲ್ಲ ನಿಬಂಧನೆಗಳೂ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫೆನ್ಸಿಂಗ್ ಅವಾಗ ಅವಾಗ ಕಿತ್ತೋಗುತ್ತೆ, ಹಾಕ್ಕೊಬೇಕು ಸರ್ ನಾವು.
ಮತ್ತೆ ಓವರ್ಲೋಡ್ ಆಗ್ತಾ ಇದ್ದೀರಾ ಅಂತೇಳಿ ಅದೊಂದು ಯಾರು ಕಂಪ್ಲೇಂಟ್ ಮಾಡ್ತಿದ್ದಾರೆ.
ಸರ್ ಓವರ್ಲೋಡು ಸರ್, ಒಂದು ಕಂಪ್ಲೇಂಟ್ ವಿಷಯ ಬಂದಾಗ ಹೇಳ್ಬಿಡ್ತೀನಿ. ಆ ಕಂಪ್ಲೇಂಟು ನೋಡಿ ಸರ್, ಸಂಬಂಧ ಇಲ್ದವ್ರು ಕಂಪ್ಲೇಂಟ್ ಕೊಡೋದು ಸರ್. ಸರ್ ಈಗ ಅವ್ರ ಜೊತೆ ಸಾಹೇಬ್ರ ಜೊತೆ ನವೀನ್ ಅಂತ ಒಬ್ಬ ಹುಡುಗ ಬಂದಿದ್ದೆ ಸರ್. ಅವನಿಗೂ ಅವನ ಊರಿಗೆ ಈ ಕ್ರಷರಲ್ಲಿ 20 ಕಿಲೋಮೀಟ್ರ್ ಆಗುತ್ತೆ ಸರ್. ಈಗ ಏನಾದರೂ ನಾನು ಹೇಳೋದು ಸರ್, ಉದಾಹರಣೆಗೆ ಕೊಮ್ಮನಹಳ್ಳಿಯಲ್ಲಿ ಕ್ರಷರ್ಸ್ ಇದೆ, ಈ ಗ್ರಾಮಸ್ಥರನ್ನ ಕಂಪ್ಲೇಂಟ್ ಕೊಡಬೇಕು. ಮಾಕಾರಳ್ಳಿಯಲ್ಲಿ ಕ್ರಷರ್ ಇದೆ, ಆ ಗ್ರಾಮಸ್ಥರನ್ನ ಕಂಪ್ಲೇಂಟ್ ಕೊಡಬೇಕು ಸರ್. ಅಲ್ಲಿರೋ ಗ್ರಾಮಸ್ಥರಿಗೆ ಏನೂ ತೊಂದರೆ ಆಗದಿರೋ 20 ಕಿಲೋಮೀಟ್ರ್ ಇರೋರಿಗೆ ತೊಂದರೆ ಆಗುತ್ತೆ sir. Black mail sir, black mail ಮಾಡೋದು, ತಿಂಗ್ಳಿಗೆ ಇಷ್ಟಿಷ್ಟು ಕೊಡ್ರಿ ಅಂತ ಕೇಳೋದು, ಇದು ಅರ್ಜಿಗಳು ಹಾಕ್ತೀವಿ ನಾವು ಅನ್ನೋದು ಸರ್. ನಮ್ಮ ಮಾಕಾರಹಳ್ಳಿಯಲ್ಲಿ ಕಂಬಳಿ ಸೊಪ್ಪು ತೋಟಗಳು, ಕ್ಯಾರೆಟ್ ತೋಟಗಳು, ಸೊಪ್ಪು ತೋಟಗಳಿದೆ ಅಂತೇಳಿ ಅರ್ಜಿ ಅವನು ಎಲ್ಲ ಅದು ಯಾರು ಅದೇ DC change ಆಗಲಿ, AC change ಆಗಲಿ, ತಹಸೀಲ್ದಾರ್ ಚೇಂಜ್ ಆಗಲಿ, ಮೈನ್ಸ್ ಆಫೀಸರ್ ಚೇಂಜ್ ಆಗಲಿ, SP Saheb change ಆದರೂ ಎಲ್ಲ ಆಫೀಸು ಒಂದು ಅರ್ಜಿ ಕೊಡ್ತಾನೆ ಸರ್. ಏನಂತಂದರೆ ಎಲ್ಲ ಬೆಳೆಗಳಿದೆ ಅಂತ ಎಲ್ಲ ಸ್ಪಾಟಿಗೆ ಬರ್ತಾರೆ. ಸ್ಪಾಟಿಗೆ ಬಂದು ಓಡಿ ಬರ್ತಾರೆ. ಸ್ಪಾಟ್ಗೆ ಬಂದು ನೋಡ್ತಾರೆ. ಯಾವುದು ನೀವು ನೋಡಿದ್ರಿ ಇವತ್ತು ನಮ್ಮ ಮೀಡಿಯಾಸ್ ಎಲ್ಲ ಮೀಡಿಯಾಗಳವ್ರು ನೋಡಿದ್ರಿ, ಯಾವ್ದಾರ ಬೆಳೆ ರೈತರದಿದೆಯಾ ಸರ್? ನೀವೇ ನೋಡಿದ್ರಿ ಇಲ್ವಾ? ಅವಾಗೇನು ಮಾಡ್ತಾರೆ, ಅಧಿಕಾರಿಗಳು ಕಾಲ್ ಮಾಡ್ತಾರೆ ಅವನಿಗೆ, ಕಂಪ್ಲೇಂಟೆಂಟ್ಗೆ, ಸ್ವಿಚ್ ಆಫ್. ಆಮೇಲೆ ಅಧಿಕಾರಿಗಳು ಅವನ ಆಫೀಸ್ಗೆ ಹೋದರೆ ಆಫೀಸ್ ಒಳಗೆ ಸೇರಿಸಲ್ಲ. ಹೊಸ್ದಾಗಿ ಬಂದಾಗ ಯಾವ ಅಧಿಕಾರಿಗಳು ಬರಲಿ ಒಂದು ಅರ್ಜಿ ಕೊಡ್ತಾನೆ ಸರ್. ಇವಾಗ ಲೋಕಾಯುಕ್ತ ಸಾಹೇಬರು ನಮ್ಮ ಜಿಲ್ಲೆಯವರು ಒಳ್ಳೆಯವರು ಪಾಪ, ಒಳ್ಳೆಯ ವಿಚಾರವಂತರು ಪಾಪ. ಎಲ್ಲ ಬಂದು ನೋಡಿ ಅವರ ಗೈಡ್ಲೈನ್ಸ್ ಪ್ರಕಾರ ನೀವು ಮಾಡ್ಕೊಂಡೋಗಿ, ಕಾನೂನು ಪ್ರಕಾರ ನೀವು ಮಾಡ್ಕೊಂಡೋಗಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಕಾನೂನು ಮೀರಿ ನೀವು ಮಾಡಬಾರ್ದು ಅಂತ ಹೇಳಿದರೆ ನಾವು ಅದನ್ನು ಸ್ವಾಗತ ಮಾಡ್ತೀವಿ ಸರ್. ತುಂಬ ಚೆನ್ನಾಗಿ ನಮಗೆ ತಿಳಿ ಹೇಳಿದ್ದಾರೆ. ನಾವು ಏನಾದರೂ ಸಣ್ಣ ಪುಟ್ಟ ಏನಾದರೂ ಮಿಸ್ಟೇಕ್ ಇದ್ದಿದ್ದು ಸರಿ ಮಾಡಿಕೊಂಡು ನಾವು ಅವ್ರ ವರದಿ ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್. ಸರ್ ಎಲ್ಲ ಕ್ರಷರ್ಗಳಲ್ಲೂ ಸರ್, ಬೇಕಾದ್ರೆ ನಾವು ಹಿಂಗೆ ವಿಸಿಟ್ ಹೋಗೋಣ ಸರ್. ಎಲ್ಲ ಕ್ರಷರ್ಗಳಲ್ಲಿ ರೋಡ್ಗಳಲ್ಲಿ ಸ್ಪ್ರಿಂಕ್ಲರ್ ಸರ್, ಸ್ಪ್ರಿಂಕ್ಲರ್ ಸ್ಪ್ರೇ ಮಾಡ್ತಾ ಇರ್ತೀವಿ ಸರ್. ಈ ಬಂಡೆಗಳ ಮೇಲೆ ಪಕ್ಕದಲ್ಲೇ ಕ್ವಾರಿ ಇರೋದ್ರಿಂದ ಹೋಗಿ ಧೂಳು ಕೂತ್ಕೊತದೆ, ಅದು ನಾವು ಸ್ಪ್ರಿಂಕ್ಲರ್ ನೀರು ಹಾಕಿದರೆ ಹೊರ್ಟೋಗ್ತದೆ ಸರ್. ಎಲ್ಲ ನೀರುಗಳಾಕಿ ಸರ್. ಬೇಕಾದ್ರೆ ತಾವು ಸಿಂಗಲಾಗಿ ನಾನು ಅಂದ್ಕೊಂಡಿದ್ದೀನಿ ಸರ್, ಯಾವತ್ತಾದರೂ ಒಂದು ವಿಸಿಟ್ ಮಾಡಿಸ್ಬೇಕು ತಮ್ಮನ್ನ ಅಂತ. ಕ್ರಷರ್ಗಳಲ್ಲಿ ಕವರಿಂಗು ಮತ್ತು ಸ್ಪ್ರಿಂಕ್ಲರ್ಸು ನನ್ನ ಪ್ರಕಾರ ಸ್ಟೇಟಲ್ಲಿ ಎಲ್ಲೂ ಮಾಡಿಲ್ಲ ಸರ್. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆ ಥರ ಈ ಪೊಲ್ಯೂಷನ್ ಅವರೊಬ್ಬರು ಮಂಜುನಾಥ್ ಅಂತ ಬಂದಿದ್ರು, ನಿಮಗೆಲ್ಲ ಗೊತ್ತಿದೆ. ಸಣ್ಣ ಪಣ್ಣ ಮಿಸ್ಟೇಕ್ಸ್ ಇತ್ತು. ಪ್ರತಿ ಕ್ರಷರಲ್ಲಿ ಬಂದು ಚೇರ್ ಹಾಕೊಂಡು ಕೂತ್ಕೊಂಡು ಕವರಿಂಗು, ಸ್ಪ್ರಿಂಕ್ಲರು ಆತನ ಮುಂದೆನೇ ನೀಟಾಗೆಲ್ಲ ಮಾಡೋರ್ಗು ಬಿಟ್ಟಿಲ್ಲ. ಎಲ್ಲನೂ ಸರಿಪಡಿಸಿ ನನ್ನ ಪ್ರಕಾರ ಸ್ಟೇಟಲ್ಲೇ ಒಂದು ಚೂರು ಇಲ್ಲೀಗಲ್ ಇಲ್ದಿರ ನಡೀತಾರೆ ಕ್ರಷರ್ ಬಿಸ್ನೆಸ್ ಇಲ್ಲ ಅಂದರೆ ಕೋಲಾರ ಜಿಲ್ಲೆ. ರಾಯಲ್ಟಿಯಲ್ಲಾಗಿರ್ಬೋದು, GSTಯಲ್ಲಾಗಿರ್ಬೋದು, ಟ್ಯಾಕ್ಸಲ್ಲಾಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿನೂ ಇಡೀ ಸ್ಟೇಟಲ್ಲಿ ಒನ್ ಟೈಮು ಪೆನಾಲ್ಟಿ ಫಿಕ್ಸ್ ಮಾಡಿದೆ ಸರ್. ಒನ್ ಟೈಮ್ ಕ್ಲಿಯರಾಗಿ ಕಟ್ಟಿರೋದು ಕೋಲಾರ ಜಿಲ್ಲೆ. ಸ್ಟೇಟಲ್ಲಿ ಎಲ್ಲೂ ಕಟ್ಟಿಲ್ಲ. ಕೋಲಾರ ಜಿಲ್ಲೆಯಲ್ಲಿ ಒನ್ ಟೈಮ್ ಕ್ಲಿಯರ್ ಮಾಡಿದ್ದೀವಿ.